ಪ್ರೇಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವೆಲ್ಲರೂ ಆರಾಮಿದ್ದೀರಂತ ಹೇಳಿ ಭಾವಿಸ್ತೀನಿ. ಈ ಕುಡುಕರನ್ನವ್ರು ಏನು ಇರ್ತಾರಲ್ರಿ, ಭಾಳ ಶಾಣೆ ಇರ್ತಾರ್ರಿ. ಒಡ್ಡ ಮಾತ್ದಾಗ ಸೋಲಂಗಿಲ್ರಿ ಅವರು. ಅಂಥದೇ ಉದಾಹರಣೆಯನ್ನ ನೀವೇ ನೋಡ್ರಿ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗಾಕೋಳೆ ವೈಫು.
ಏನು ಗಾರ್ಡನ್ ಏನು ಗಾರ್ಡನ್ ಇಟ್ರ ಅಂತೀನಿ ಇದನ್ನ. ಗಾರ್ಡನ್ ಸ್ವಚ್ಛ ಸ್ವಚ್ಛ ಮಾಡ್ಬೇಕಾಗಿತ್ತು ಗಾರ್ಡನ್. ಏನದು? ಏನೋ ಒಬ್ಬ ಅದಾನಲ್ಲಿ.
ಏ, ಏನಿದು? ಛೀ!
ಯಾವಲೇ ಯಾವ?
ಏ, ತಿಳಿಯಂಗಿಲ್ಲ?
ಅದೇ.
ಪಬ್ಲಿಕ್ ಪ್ಲೇಸ್ ಅದ ಇದು, ಗಾರ್ಡನ್ ಅದ. ಕುಡ್ದು ಬರ್ತೀಯಲ್ಲ, ತಿಳಿದಿಲ್ಲ ನಿನಗ? ಹಾ.
ಗಾರ್ಡನ್ ಏನು? ಯಾವಲೇ?
ಏಯ್!
ನನಗೆ ಆಯ್ತಿ ಎತ್ತುಕೊಳ್ಳಿ ನಮದಂದ್ರೆ ಎತ್ತುಕೊಂಡಿದೆ.
ನೋಡ್ರಪ್ಪ, ನಾ ಹಾಯ್ದಿನಂತವ್ರಿಗೆ. ಏ, ತಿಳಿದಿಲ್ಲ ನಿನಗ? ಈ ಪರಿ ಕುಡಿಯೋದ? ಹಾ, ಇಷ್ಟು ನೀನು ಈ ರೀತಿ ಕುಡ್ತಕ್ ದಾಸ್ಯ ಆದ್ರ ನೀನ್ ನರ್ಕಕ್ಕೆ ಹೋಗ್ತೀಯೋ, ನರ್ಕಕ್ಕೆ ಹೋಗ್ತಿ ನೀನು.
ಹಾ, ಏನಂದ್ರೆ ನರ್ಕಕ್ಕೆ ಹೋಗ್ತಾರ? ಸೆರೆ ತಯಾರಿ ಮಾಡೋರು ಎಲ್ಲ ಹೋಗ್ತಾರ? ಅವರು ನರ್ಕಕ್ಕೆ.
ಅವರು ನರ್ಕಕ್ಕೆ ಹೋಗ್ತಾರ.
ಬಾರ್ ಇಟ್ಟವ್ರು ಮಾಲಕರು?
ಅವರು ನರ್ಕಕ್ಕೆ ಹೋಗ್ತಾರ.
ನಂತರ ಚಿಪ್ಸ್ ಮಾಡೋರು, ಶೇಂಗಾ ಮಾರೋರು, ಸೌತಿಕಾಯಿ ಮಾರೋರು, ಸಿಗರೇಟ್ ಮಾರೋರು, ನಂತರ ಇವರೆಲ್ಲ ಎಲ್ಲಿ ಹೋಗ್ತಾರ?
ಅವರು ನರ್ಕಕ್ಕೆ ಹೋಗ್ತಾರ.
<laughs> ಅಲ್ರಿ, ದಾರು ಕುಡಿಯೋರು ನರಕಕ್ಕೆ ಹೋಗ್ತಾರೆ, ದಾರು ಮಾರು ಮಾಲಕರು ನರಕಕ್ಕೆ ಹೋಗ್ತಾರೆ, ಇನ್ನು ದಾರು ತಯಾರಿ ಮಾಡೋರು ಅವರೊಬ್ರು ಅವರು ನರಕಕ್ಕೆ ಹೋಗ್ತಾರೆ. ಅಂತ ಹೊತ್ತಾಗ ಇದು ಚಿಪ್ಸು ಮಾರೋರು ಅವರು ನರಕಕ್ಕೆ ಹೋಗ್ತಾರೆ, ಶೇಂಗಾ ಅವ್ರು ಕೊಡೋರು ಅವ್ರು ನರಕಕ್ಕೆ ಹೋಗ್ತಾರೆ, ಸಿಗರೇಟ್ ಅವ್ರು ಮಾರೋದು ಅವರು ನರಕಕ್ಕೆ ಹೋಗ್ತಾರೆ. ಇದ್ರೆ ಯಾರು ಹೋದ್ರೆ ಡ್ಯಾನ್ಸ್ ಬಾರೋ ಡ್ಯಾನ್ಸ್ ಮಾಡೋರು ಅವರು ನರ್ಕಕ್ಕೆ ಹೋಗ್ತಾರೆ. ಹಾಗಾದ್ರೆ ಎಲ್ಲರೂ ನರ್ಕಕ್ಕೆ ಹೋದ್ಮ್ಯಾಗ ಅದು ಎಲ್ಲಿ ನರ್ಕ ಆಗ್ತದ್ರಿ? ಅದೇ ನಮಗೆ ಸ್ವರ್ಗ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನಮ್ಮ ಕುಡುಕನ ಜಾಣತನವನ್ನ ನೋಡಿದ್ರಲ್ಲ. ಈ ವಿಡಿಯೋ ಅಂತೂ ನಿಮ್ಮ ನಗ್ಸೋ ಸಂಬಂಧ ಒಂದು ಸಣ್ಣ ಪ್ರಯತ್ನ. ಇದ್ರಾಗ ಒಂದು ವಿಷಯ ಅದ, ಈ ರೀತಿ ಕುಡಿತಕ್ಕೆ ದಾಸರಾಗುವುದು ಸರಿಯಲ್ಲ. ನರಕದಾಗ ಯಮಧರ್ಮರಾಯ ಶಿಸ್ತನಾಗಿ ಟೇಬಲ್ ಹಾಕಿ ಕುಡುಕರಿಗೆ ಡ್ರಿಂಕ್ಸ್ ಏನು ಸಪ್ಲೈ ಮಾಡುವುದಿಲ್ಲ. ಘೋರವಾಗಿ ನರಕದಾಗ ಶಿಕ್ಷೆ ಕೊಡ್ತಾನ. ಅದು ಬಿಡ್ರಿ, ಅತಿ ಕುಡಿಯೋದ್ರಿಂದ ಕಿಡ್ನಿ ವೈಫಲ್ಯ, ಲಿವರ್ ಡ್ಯಾಮೇಜ್, ತೊಂದರೆ ಯಾರಿಗಾಗತ್ತೆ? ಇವರಿಗೆ. ತಂದೆ ತಾಯಿ, ಹೆಂಡತಿ, ಮಕ್ಕಳು, ಇವ್ರ ಸಂಬಂಧ ಅವರೆಷ್ಟು ಕಷ್ಟ ಅನುಭವಿಸ್ಬೇಕಾಗ್ತದೆ. ಅದ್ರ ಸಲುವಾಗಿ ಕುಡ್ದಕ್ಕೆ ದಾಸರಾಗೋದು ಬೇಡ, ಆದಷ್ಟು ಕಡಿಮೆ ಮಾಡೋಣ ಮತ್ತು ನಿಲ್ಲಿಸೋಣ. ಪ್ರೇಕ್ಷಕ ಪ್ರಭುಗಳಿಗೆ ಧನ್ಯವಾದ.